ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಹಸ್ತ ಇರಲಿ. ನಿಮ್ಮ ಪ್ರೀತಿ, ಸಹಾಯ ಎಲ್ಲ ಬೇಕು ನನಗೆ. ಎಸ್, ಈ ಬೆಳಗಿನ ಸುದ್ದಿ ವಿಶ್ಲೇಷಣೆ. ಒಂದು ಸುದ್ದಿಯನ್ನು ಈ ಬೆಳಗ್ಗೆ ನಾನು ನೋಡ್ತಾ ಇದ್ದೆ. ಅದು ಹಾಸನ ಜಿಲ್ಲೆಯ ಹೊಳೆನರಸೀಪುರದ ಸರ್ಕಾರಿ ನರ್ಸಿಂಗ್ ಕಾಲೇಜಿಗೆ ಸಂಬಂಧಪಟ್ಟಿತ್ತು. ಆ ಕಾಲೇಜಿನಲ್ಲಿ ಸುಮಾರು ಹದಿನಾಲ್ಕು ಜನ ಕಾಶ್ಮೀರಿ ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಿದ್ದಾರೆ. ಟೋಟಲ್ ಹದಿನೆಂಟು ಜನ ಇದ್ದಾರೆ, ಅದರಲ್ಲಿ ಹದಿನಾಲ್ಕು ಜನ ಹುಡುಗರು. ಅದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಒಂದು ಯೋಜನೆಯ ಮೂಲಕ ಅವರು ಅಧ್ಯಯನಕ್ಕೆ ಬಂದಿತ್ತು. ಇದ್ದಕ್ಕಿದ್ದ ಹಾಗೆ ಒಂದು ಸುದ್ದಿ ಬಂತು. ಅದು ಈ ವಿದ್ಯಾರ್ಥಿಗಳು ಟ್ವೀಟ್ ಮಾಡಿದ್ದು. ಆ ಟ್ವೀಟನ್ನು ಅವರು ಕಾಶ್ಮೀರದ ಮುಖ್ಯಮಂತ್ರಿ ಫರೂಕ್ ಅಬ್ದುಲ್ಲಾ ಅವರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಎಲ್ಲರಿಗೂ ಟ್ಯಾಗ್ ಮಾಡಿದ್ದಾರೆ. ಆ ಸುದ್ದಿ ಏನು? ಒಂದು, ತಮ್ಮ ಮುಖದ ಮೇಲಿರುವ ಗಡ್ಡವನ್ನು ತೆಗೆಯುವಂತೆ ಒತ್ತಡ ಹೇರ್ತಾ ಇದ್ದಾರೆ ಕಾಲೇಜಿನವರು. ಸೊ ಈ ನಮ್ಮ ಗಡ್ಡ ಏನಿದೆ ಇದು ನನ್ನ ಧಾರ್ಮಿಕ ಸಂಕೇತ, ನಾವು ಅದನ್ನು ತೆಗೆಯಲ್ಲ. ಸೊ ಆದ್ದರಿಂದ ತಮ್ಮ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಧಕ್ಕೆಯಾಗಿದೆ ಅನ್ನೋ ಅರ್ಥದಲ್ಲಿ ಅವರು ಟ್ವೀಟ್ ಮಾಡಿದ್ದಾರೆ. ಅದು ಬೆಳಗ್ಗೆ ಇದ್ದಕ್ಕಿದ್ದ ಹಾಗೆ ಸುದ್ದಿ ಆಯಿತು, ವೈರಲ್ ಆಯಿತು. ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಈ ಸುದ್ದಿಯನ್ನು ಎತ್ಕೊಂಡು ಎತ್ಕೊಳ್ಳೇಬೇಕು, ಯಾಕಂದರೆ ಅಲ್ಲಿ ಹಿಂದೂ ಮುಸ್ಲಿಂ ಇಶ್ಯೂ ಇರೋದ್ರಿಂದ ಎತ್ಕೊಳ್ಳೇಬೇಕು. ಮಾಧ್ಯಮಗಳಿಗೆ ಅದು ರಸದ ಔತಣ. ಮುಸ್ಲಿಂ ವಿಚಾರ ಬಂದ ತಕ್ಷಣ ಪ್ಯಾಂಟು ಕಟ್ಕೊಂಡು ಇದು ಮಾಡ್ಕೊಂಡು ಎದ್ದು ನಿಂತು ನಮ್ಮ ಬ್ಯಾಂಕರ್ಗಳು ಕೂಗಾಟಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗೆ ಪ್ರಾರಂಭ ಮಾಡಿದ್ರು, ಹೋದರು. ಫಸ್ಟು ಆ ಕಾಲೇಜಿನ ಪ್ರಿನ್ಸಿಪಾಲ್ರ ಜೊತೆಗೂ ಮಾತನಾಡಿದ್ರು. ಸೊ ಆ ಪ್ರಿನ್ಸಿಪಾಲ್ ಏನೋ ಚಂದ್ರಶೇಖರ್ ಸಮಥಿಂಗ್ his name, ಅವರು ತಮ್ಮ ಏನು ಇಡೀ ಈ ಘಟನೆಗೆ ತಮ್ಮ ವಿವರಣೆಯನ್ನು ಕೊಟ್ಟರು. ಏನದು ಆ ವಿವರಣೆ?
ಒಂದು, ನಾವು ಗಡ್ಡವನ್ನು ತೆಗಿ ಅಂಥೇಳಿ ಅವ್ರಿಗೆ ಮಾತ್ರ ಹೇಳಿಲ್ಲ, ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಗಡ್ಡ ತೆಗಿಬೇಕು ಅಂದರು ಒಂದು. ಎರಡನೇದಾಗಿ ಇನ್ನೊಂದು ಮಾತನಾಡ್ತಾ ಅವರು, ನಾವು ಟ್ರಿಮ್ ಮಾಡಕ್ಕೆ ಹೇಳಿದ್ವಿ ಗಡ್ಡನ, ಅವರು ಟ್ರಿಮ್ ಮಾಡಿಲ್ಲ ಅಂದರು. ಸೊ ಇದರಿಂದ ಕ್ಲಿನಿಕಲ್ ಲ್ಯಾಬೊರೇಟ್ರಿಗೆ ಹೋಗ್ಬೇಕಾದ್ರೆ ತೊಂದರೆ ಆಗುತ್ತೆ, ಕ್ಲೀನ್ಲಿನೆಸ್ ಬೇಕು ಅಂದರು. ಅದರ ಜೊತೆಗೆ ಈ ಕಾಶ್ಮೀರಿ ವಿದ್ಯಾರ್ಥಿಗಳು ಸಿ ಒಂದು ದಿವಸ ಯಾರೋ ಚಪ್ಪಲಿ ಹಾಕ ಬಂದ್ಬಿಟ್ಟಿದ್ರು, ಅದಕ್ಕೆ ಎಚ್ಚರಿಕೆ ಕೊಟ್ಟಿದ್ರು, ಶೂನೇ ಹಾಕ ಬರಬೇಕು. ನಂತರ ಅವರು ಬಟ್ಟೆ ತೊಳ್ಕೊಂಡೇ ಇರಲಿಲ್ಲ. ಈ ರೀತಿ ಅವರು ತಮ್ಮ ನಿರ್ಣಯವನ್ನು ಡಿಫೆಂಡ್ ಮಾಡ್ತಾ ಹೋದರು. ಅವರ ಡಿಫೆನ್ಸ್ ಇದ್ದುದು ಏನು ಅಂದರೆ, ಅವರು ಏನು ಗಡ್ಡೆ ತೆಗೆಯೋದಕ್ಕೆ ಹೇಳಿದ್ದಾರೆ, ಸೊ ಅದನ್ನು ಮರೆಮಾಚುವುದಕ್ಕೆ ಅವರು ಬೇರೆ ಇಶ್ಯೂಗಳನ್ನೆಲ್ಲ ಅದಕ್ಕೆ ಜೋಡಿಸೋದಕ್ಕೆ ಪ್ರಾರಂಭ ಮಾಡಿದ್ರು. ನೀಟಾಗಿರಬೇಕು, ಕಾಲೇಜಿಗೆ ಬರಬೇಕು, ಓಕೆ ನೀಟಾಗಿರ್ಬೇಕು, ಅನುಮಾನ ಇಲ್ಲ. ಅಲ್ಲ, ಅವಾಗಿರುವ ಪ್ರಶ್ನೆ ಏನು ಗೊತ್ತಾ ಸ್ನೇಹಿತರೆ, ನೀಟಾಗಿರುವುದು ಗಡ್ಡ ಬಿಟ್ಟರೆ ನೀಟ್ ಹೌದೋ ಅಲ್ವೋ? ಅದಕ್ಕೆ ಧಾರ್ಮಿಕ ವಿಚಾರಕ್ಕೆ ನಂತರ ಬರ್ತೀನಿ. ಗಡ್ಡ ಬಿಟ್ಟರೆ ನೀಟ್ ಆಗಿಲ್ಲ ಅನ್ನುವ ತೀರ್ಮಾನಕ್ಕೆ ಹೇಗೆ ಅಲ್ಲಿನ ಪ್ರಿನ್ಸಿಪಾಲರು ಬರ್ತಾರೆ? ಎರಡನೇದು, ನೀವು ಕ್ಲಿನಿಕಲ್ ಲ್ಯಾಬೊರೇಟರಿಗೆ ಬರುವುದಕ್ಕೂ ಮುಖದ ಮೇಲಿರುವ ಗಡ್ಡಕ್ಕೂ ಏನು ಸಂಬಂಧ ಇದೆ? ಹಾಗೆ ನೋಡಿದರೆ ನಮ್ಮ ದೇಶದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿಯವ್ರ ಮುಖದ ಮೇಲೆ ಗಡ್ಡ ಇದೆ ಅಲ್ವಾ? ಅವರು ಆ ಗಡ್ಡ ಬಿಟ್ಕೊಂಡು ಎಷ್ಟೋ ಕ್ಲಿನಿಕಲ್ ಲ್ಯಾಬೊರೇಟರಿಯಿಂದ ಹಿಡಿದು ಅವ್ರಿಗೆ ಚಂದ್ರಲೋಕಕ್ಕೆ ಹೋಗೋಕ್ಕೂ ನಮ್ಮ ಪ್ರಧಾನಿ ರೆಡಿ ಇದ್ದಾರೆ. ಗಡ್ಡ ಬಿಟ್ಕೊಂಡಿಲ್ವ ಅವರು? ಈ ಹಿಂದೆ ಎಷ್ಟೋ ರಾಜಕಾರಣಿಗಳು ಗಡ್ಡ ಬಿಟ್ಟಿದ್ರು, ಇವ್ರು ಬಿಟ್ಟಿದ್ರು ಅಲ್ವಾ? ಅದರಿಂದ ಗಡ್ಡ ಮುಖದ ಮೇಲೆ ಗಡ್ಡ ಇದ್ರೆ ನೀಟಾಗಿಲ್ಲ ಅನ್ನುವ ತೀರ್ಮಾನ ತಗೆದುಕೊಳ್ಳುವ ಅಧಿಕಾರ ಮತ್ತು ಇದನ್ನು ಯಾರು ಕೊಟ್ಟಿದ್ದು ಆ ಪ್ರಿನ್ಸಿಪಲ್ಗೆ? ಯಾರವರು ಡಿಸೈಡ್ ಮಾಡೋಕೆ ಗಡ್ಡ ಅನ್ನುವುದು ನೀಟಲ್ಲ? ಹಾಗೆ ನೋಡಿದ್ರೆ ಭಾರತೀಯ ಪರಂಪರೆಯಲ್ಲೂ ಗಡ್ಡ ಬಿಡುವ ಪರಂಪರೆ ಇದೆ, ವಿದೇಶಗಳಲ್ಲಿ ಅಷ್ಟಿಲ್ಲ. ಹೋ ಗಡ್ಡ ಮೀಸೆ ಎರಡೂ ಕೂಡ ಹಿಂದೂ ಧರ್ಮದಲ್ಲಿ ಬಹಳ ಮಹತ್ವ ಪಡೆದ್ರೆ, ಇಸ್ಲಾಂನಲ್ಲಿ ಮೀಸೆ ಇಲ್ಲದ ಗಡ್ಡ ಮಹತ್ವ ಪಡೆದಿದೆ. ಸೊ ಇಸ್ಲಾಂ ಪ್ರತಿಪಾದಕರಿಂದ ಮೀಸೆ ತೆಗೆದ್ಬಿಡ್ತಾರೆ, ಗಡ್ಡ ಮಾತ್ರ ಬಿಡ್ತಾರೆ. ಯಾಕೆ ಗೊತ್ತಿಲ್ಲ ನನಗೆ. ನಮ್ಮ ಹಿಂದೂಗಳು ಸಾಧು ಸಂತರು ಎಲ್ಲ ಗಡ್ಡ ಬಿಡ್ತಾರೆ, ರಾಜಕಾರಣಿಗಳು ಗಡ್ಡ ಬಿಡ್ತಾರೆ, ಪತ್ರಿಕೋದ್ಯಮಿಗಳ ಗಡ್ಡ ಬಿಡ್ತಾರೆ, ಎಲ್ಲರೂ ಗಡ್ಡ ಬಿಡ್ತಾರೆ, ಗಡ್ಡಕ್ಕೆ ಬರ್ತಾರೆ.
ಅಲ್ವಾ? ಇದರಲ್ಲಿ ನೀಟಾಗಿರುವುದು ಯಾವುದು, ನೀಟ್ ಅಲ್ದಿರುವುದು ಯಾವುದು? ಈ ಪ್ರಿನ್ಸಿಪಾಲ್ ಮಹಾಶಯರ ಪ್ರಕಾರ ಅವರಿಗೆ ಮೀಸೆ ಇಲ್ಲದ ಗಡ್ಡ ನೋಡಿ ಇರಿಟೇಷನ್ ಆಗುತ್ತೆ, ಅವರಿಗೆ ವೈಯಕ್ತಿಕ ಸಮಸ್ಯೆ ಅನ್ಸುತ್ತೆ, ಪ್ರಾಬ್ಲಮ್ ಅದು ಭಾಳ ಜನಿಗಾಗುತ್ತೆ. ಮೀಸೆ ಇರುವ ಗಡ್ಡ ಇದ್ದಿದ್ರೆ ಅವ್ರು ಸ್ವೀಕಾರ ಮಾಡ್ತಿದ್ರೆ ನಮ್ಮ ಸಾಧು ಸಂತರ ಟೈಪ್ ಕಾಣ್ತಾರೆ ಕಂಡ್ರಿಗೆ ಅಂತ. ಈಗ ಈ ಕೇಸರಿ ಹಾಕೊಂಡ್ರೆ ಬಹಳ ಸಂತೋಷ ಆಗುತ್ತೆ ಎಲ್ಲರಿಗೂ, ಆದ್ರೆ ಬುರ್ಕಾ ಕಡಕಣ ಸಿಟ್ಟು ಬರುತ್ತೆ. ಅದು ನಿಮಗೆ ಈ ವಿವಾದ, ಬುರ್ಕಾ ವಿವಾದ ಉಂಟಾದ್ದು ಗೊತ್ತಾಗಿರ್ಬೋದು. ರಾಜಕಾರಣಿಗಳೆಲ್ಲ ಕೇಸರಿ ಶಾಲ್ ಹಾಕ, ಕೇಸರಿ ಶಾಲ್ ಹಾಕಿಕೊಳ್ಳುವುದು ಶ್ರೇಷ್ಠ. ಅದರಂತೆ ಗಡ್ಡ ಮೀಸೆ ಎರಡೂ ಬಿಡುವುದು ಶ್ರೇಷ್ಠ. ಮೀಸೆ ತೆಗೆದು ಗಡ್ಡ ಬಿಟ್ಟರೆ ಶ್ರೇಷ್ಠ ಅಲ್ಲ ಅದು. ಇಂತಹ ಒಂದು ಅಪಾಯಕಾರಿಯಾದ ಒಂದು ಮನಸ್ಥಿತಿ ರೂಪುಗೊಳ್ಳುತ್ತಾ ಇದೆ ಈ ದೇಶದಲ್ಲಿ. ಇದು ಬಹಳ ಸ್ಪಷ್ಟ. ಇದರ ಮನಸ್ಥಿತಿಯ ಹಿಂದೆ ಮುಸ್ಲಿಂ ವಿರೋಧ ಇದೆ ಅಷ್ಟೆ, ಬೇರೆ ಏನೂ ಇಲ್ಲ. ಅವ್ರು ಯಾವುದೇ ಕಾರಣ ಕೊಡ್ಲಿ ಸ್ವಾಮಿ, ಅವ್ರು ಚಪ್ಪಲ್ ಹಾಕ ಬಂದಿದ್ರು, ಚಪ್ಪಲ್ ಹಾಕ ಬಂದ್ರೆ ಅವತ್ತು ಕಾಲೇಜಿಗೆ ಬರಕ್ ಕೊಡ್ಬೇಡಿ, ಹೇಳಿ ಶೂ ಹಾಕ ಬನ್ನಿ ಅಂತ ಹೇಳಿ. ಯಾಕೆ ಹಾಕ ಬಂದಿಲ್ಲ ಅಂತ ಕೇಳಿ. ವಿದ್ಯಾರ್ಥಿಗಳು ಬಟ್ಟೆ ತೊಳೆದಿರಲ್ಲ, ಕೆಲವೊಮ್ಮೆ ನೀಟಾಗಿ ಬಟ್ಟೆ ತೊಳ್ಕೊಂಡು ಬಂದಿಲ್ಲ. These are not excuses. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿಯಮಗಳು ಸರ್ಕಾರನೇ ಹೇಳ್ಬಿಡಪ್ಪ, ಗಡ್ಡ ಬಿಟ್ಟವಂಥವರಿಗೆ ನಾವು ಗಡ್ಡ ಬಿಡದಿದ್ರೆ ಮೀಸೆ ಗಡ್ಡ ಎರಡು ಬಿಡಬೇಕು, ಕೇವಲ ಮೀಸೆ ಇಲ್ಲದ ಗಡ್ಡ ಬಿಟ್ಟರೆ ನಾವು ಕಾಲೇಜುಗಳಿಗೆ ಪರ್ಮಿಷನ್ ಕೊಡಲ್ಲ. ಕೇಂದ್ರ ಸರ್ಕಾರದ ಒಂದು ನಿಯಮ ಮಾಡಿಸಿ ಸ್ವಾಮಿ. ಇದು ಯಾಕೆ ಅಂದರೆ ನಾನು ಇದನ್ನು ಬಹಳ ಗಂಭೀರವಾಗಿ ತಗೊಳ್ಳಿದ್ದು ಯಾಕೆ ಗೊತ್ತಾ? ಬಹಳ ಕಾಲ ರಕ್ತಪಾತದಲ್ಲಿ ಮಿಂದು ಹೋದಂಥ ಜಮ್ಮು ಕಾಶ್ಮೀರ. ನಾವು ಜಮ್ಮು ಕಾಶ್ಮೀರವನ್ನು ಭಾರತದ ಮುಕುಟಮಣಿ ಅಂತ ಕರಿತೀವಿ. ಈ ಭಾರತವನ್ನು ಕೇವಲ ನಕಾಶೆಯಲ್ಲಿ ನೋಡುವವರು ಭಾರತ ಮಾತೆಯ ಚಿತ್ರವನ್ನು ಬಿಡಿಸ್ತಾರೆ. ಆ ಭಾರತದ ಮಾತೆಯ ಮುಖ ಏನಿದೆ ಅದು ಜಮ್ಮು ಕಾಶ್ಮೀರದಲ್ಲಿ. ಸತತವಾಗಿ ನಾವು ಜಮ್ಮು ಕಾಶ್ಮೀರವನ್ನು ಕೇವಲ ನೆಲವನ್ನಾಗಿ ನೋಡ್ತಿದ್ದೇವೆ ಹೊರತು ಅಲ್ಲಿಯ ಜನರನ್ನು ನಮ್ಮವರು ಅಂತ ನಾವು ಅಂದುಕೊಂಡೇ ಇಲ್ಲ. ಅಲ್ಲಿ ಅಲ್ಲಿ ಒಂದು ಸಂಸ್ಕೃತಿ ಇದೆ, ಅಲ್ಲೊಂದು ಪರಂಪರೆ ಇದೆ, ಅಲ್ಲಿ ಒಂದು ಇತಿಹಾಸ ಇದೆ. ನೀವು ಯಾವುದೇ ಭೂಮಿಯನ್ನು, ಯಾವುದೇ ದೇಶವನ್ನು ಆ ಜನರನ್ನು ಬಿಟ್ಟು ಕೇವಲ ಭೂಮಿಯನ್ನಾಗಿ ನೋಡೋದು ಅಪಾಯಕಾರಿ.
ನಾವು ಜಮ್ಮುವನ್ನು ಕಾಶ್ಮೀರವನ್ನು ಹೇಗೆ ಪ್ರೀತಿಸ್ತೀವಿ, ಅದು ನಮ್ಮ ಭಾರತದ ಭೂಭಾಗದ ಮುಕುಟಮಣಿ ಅಂತ ಅಂದ್ಕೊಂಡಾಗ ಅಲ್ಲಿಯ ಜನರನ್ನು ಬಿಡ್ ಬಿಟ್ಟರೆ ಅದು ಮನುಷ್ಯತ್ವವೂ ಅಲ್ಲ, ಮಾನವೀಯತೆಯೂ ಅಲ್ಲ, ಅದು ಒಂದು ಪ್ರದೇಶವನ್ನು ನೋಡುವ ರೀತಿಯೂ ಅಲ್ಲ. ನಾವು ಮಾಡಬೇಕಾದ ಕೆಲಸ ಅಲ್ಲಿಯ ಜನರನ್ನು ನಮ್ಮವರನ್ನಾಗಿಸಿಕೊಳ್ಳುವುದು. ಜಮ್ಮು ಮತ್ತು ಕಾಶ್ಮೀರದ ಜನರನ್ನು ಆ ಧರ್ಮದ ಕನ್ನಡಿಯಿಂದ ನೋಡೋದನ್ನು ನಿಲ್ಲಿಸಿ ಅವರು ನಮ್ಮವರು ಅಂತ ನೋಡೋದಕ್ಕೆ ಪ್ರಾರಂಭ ಮಾಡಿದರೆ ಆಗ ಜಮ್ಮು ಕಾಶ್ಮೀರದ ಮೇಲೆ ಪಾಕಿಸ್ತಾನ ಇನ್ಯಾವುದೋ ದೇಶ ಕೂಡ ಕಣ್ಣಾಕಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ನಮ್ಮವರು ಅನ್ನುವ ಭಾವನೆ ಮೂಡಿಸಬೇಕಾದ ಹೊಣೆಗಾರಿಕೆ ಎಲ್ಲರ ಮೇಲೂ ಇದೆ. ಅಲ್ಲಿಯ ಜನರನ್ನ ಒಂದು ಮೇನ್ ಸ್ಟ್ರೀಮಿಗೆ ತರುವಂಥದ್ದು, ಅವರ ಧಾರ್ಮಿಕ ಭಾವನೆಗಳಿಗೆ ಹರ್ಟ್ ಆಗದಂತೆ ನೋಡಿಕೊಳ್ಳುವಂಥದ್ದು. ಸೊ ಆ ಮೂಲಕ ನಿಜವಾದ ಭಾರತದ ಮುಕುಟಮಣಿ ಜಮ್ಮು ಕಾಶ್ಮೀರ ಆಗುತ್ತೆ. ನೀವು ಅಲ್ಲಿಯ ಜನಸಮುದಾಯವನ್ನು ಈಗ ಪ್ರತ್ಯೇಕ ಭಾವನೆಯಿಂದ ನೋಡ್ತಾ ಹೋದರೆ ಆಗ ಬೇರೆ ಬೇರೆ ರೀತಿಯ ಸಮಸ್ಯೆ ಉಲ್ಬಣಗೊಳ್ಳುತ್ತೆ. ಆವಾಗ ಧರ್ಮದ ಮೂಲಕ ಯುಸಿ ಈ ಜನರ ಮನಸ್ಸನ್ನು ಕೆಡಿಸುವ ಕೆಲಸ ನಡೆಯುತ್ತೆ, ಪಾಕಿಸ್ತಾನ ಕೆಲಸ ಮಾಡುತ್ತೆ. ಈ ಎಚ್ಚರಿಕೆ ನಮಗಿರಬೇಕು. ನೀವು ಗ ಅವರ ಗಡ್ಡದ ಮೇಲೆ ದಾಳಿ ಮಾಡುವ ಮೂಲಕ ಆ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಒಂದು ವಿರೋಧಿ ಭಾವನೆಯನ್ನು ಮೂಡಿಸಿ ಅವರನ್ನು ಜಮ್ಮು ಕಾಶ್ಮೀರಕ್ಕೆ ಕಳಿಸಿದರೆ ಅವರಲ್ಲಿ ಏನು ಹೇಳ್ತಾರೆ ನಮ್ಮ ಬಗ್ಗೆ, ಕರ್ನಾಟಕದ ಬಗ್ಗೆ ಏನಂತಾರೆ, ಹೊಳೆ ನರಸೀಪುರದ ಬಗ್ಗೆ ಏನಂತಾರೆ, ಇಲ್ಲಿಯ ಜನರ ಬಗ್ಗೆ ಏನಂತಾರೆ, ರಿಪಬ್ಲಿಕ್ ಆಫ್ ಹಾಸನದ ಬಗ್ಗೆ ಏನಂತಾರೆ ಅಲ್ವಾ? ಆ ವಿದ್ಯಾರ್ಥಿಗಳು ಒಂದು ರೀತಿಯಲ್ಲಿ ರಾಯಭಾರಿಗಳು, ಆಯಾ ಪ್ರದೇಶದ ರಾಯಭಾರಿ. ಅವರನ್ನು ಗೌರವದಿಂದ ನೋಡಿಕೊಳ್ಳಬೇಕಾದ್ದು ನಮ್ಮ ಕರ್ತವ್ಯ. ಆದರೆ ಈ ಚಂದ್ರಶೇಖರ್ ಅನ್ನುವ ಪ್ರಾಂಶುಪಾಲ ಮಾತನಾಡುತ್ತಿದ್ದ ರೀತಿ ಇದೆಯಲ್ಲ, ಆತನ ಮನಸ್ಸಿನ ಒಳಗಡೆ ಇಸ್ಲಾಂ ಬಗ್ಗೆ ಸಿಟ್ಟು, ಮುಸ್ಲಿಮರ ಬಗ್ಗೆ ಸಿಟ್ಟಿದ್ದಂತೆ ಕಾಣುತ್ತೆ. ಅವರ ಕೊಟ್ಟ ಕಾರಣಗಳೆಲ್ಲವೂ ಸುಳ್ಳು, ಮೋಸ. ಆತ ಆರ್ ಎಸ್ ಎಸ್ ಗರಡಿಯಿಂದ ಬಂದರೂ ಬಂದಿರ್ಬೋದು. ಈಗ ಎಲ್ಲ ಕಡೆ ಅವ್ರದ್ದೇ ಸಾಮ್ರಾಜ್ಯ ಅಲ್ವಾ? ರಾಷ್ಟ್ರೀಯ ಸ್ವಯಂ ಸೇವಕದ ಸಂಘದಿಂದ ಪರಿಣಿತಿ ಪರಿಣಿತಿಯನ್ನು ಪಡೆದು ಮುಸ್ಲಿಂ ವಿರೋಧವನ್ನೇ ತಮ್ಮ ಬದುಕಿನ ಭಾಗವನ್ನಾಗಿ ಮಾಡಿಕೊಂಡವರು. ಅವರಿಗೆ ಮೀಸೆ ಇಲ್ಲದ ಗಡ್ಡ ನೋಡಿದರೆ ಉರಿಯುತ್ತೆ.
ಯು ಸಿ, ಎಲ್ಲೋ ಬೆಳಗಿನ ಸಮಯದಲ್ಲಿ ಅಲ್ಲಾಹು ಅಕ್ಬರ್, ದೇವರೇ ದೊಡ್ಡವನು ಅಂತ ಅಲ್ಲಾಹು ಅಕ್ಬರ್ ಅಂತ ಅದನ್ನು ಕೇಳಿದರೆ ಸಿಟ್ಟು ಬರುತ್ತೆ ಅಲ್ವಾ? ಮುಸ್ಲಿಂ ಆಹಾರವನ್ನು ನೋಡಿದರೆ ಸಿಟ್ಟು ಬರುತ್ತೆ, ಮುಸ್ಲಿಮರು ವ್ಯಾಪಾರ ಮಾಡಿದರೆ ನೋಡಿದರೆ ಸಿಟ್ಟು ಬರುತ್ತೆ, ಮುಸ್ಲಿಂ ಮಹಿಳೆಯರು ಬುರ್ಕಾ ಧರಿಸಿದರೆ ಸಿಟ್ಟು ಬರುತ್ತೆ. ಆದರೆ ಹಿಂದೂ ಮೈಗಳು ಪರದೆ ಅಂತ ಹಾಕೋತಾರಲ್ಲ ರಾಜಸ್ಥಾನಿ ಹೆಣ್ಮಕ್ಳು, ಸಿಟ್ಟು ಬರಲ್ಲ. ಸೊ ಬಹುತೇಕ ಉತ್ತರ ಭಾರತದಲ್ಲಿ ನೀವು ರಜಪೂತ್ ಪರಂಪರೆ ಅನ್ನೋ ಪರಂಪರೆಯಲ್ಲಿ ನಾನು ಭಾಳ ಸಂದರ್ಭದಲ್ಲಿ ಹೇಳಿದ್ದೀನಿ ಫ್ರೆಂಡ್ಸ್, ಅವಾಗ ಮಹಿಳೆಯರು ಫುಲ್ಲು ಪರದೆಯನ್ನು ಮುಖದಲ್ಲಿ ಬಿಟ್ಕೋತಾರೆ, ಗಂಡಸರು ಬಂದರೆ ಹೊರಗೆ ಬರಲ್ಲ, ಸಿಟ್ಟು ಬರಲ್ಲ. ಹೆಣ್ಣು ಮಕ್ಕಳು ಬ ಮುಸ್ಲಿಂ ಹೆಣ್ಣು ಮಕ್ಕಳು ಬುರ್ಕಾ ಹಾಕೋಣ ಸಿಟ್ಟು ಬರುತ್ತೆ ಧಾರ್ಮಿಕ ಕಾರಣಕ್ಕಾಗಿ ಅಲ್ವಾ? ಅದೇ ನಾನು ನಿನ್ನೆ ಹೇಳಿದೆ ಉತ್ತರ ಪ್ರದೇಶದಲ್ಲಿ ಏನಾಗುತ್ತೆ ಅಂತ. ನಮ್ಮ ಆ ವಿಡಿಯೋ ನೋಡಿದ್ರೆ ಇಲ್ಲ ಗೊತ್ತಿಲ್ಲ, ಸಾಧ್ಯ ಇದ್ದರೆ ನೋಡಿ. ಅಲ್ಲಿ ಮಹಿಳೆಯರು ಬಟ್ಟೆ ಹೊಲಿಸೋದು ಮಹಿಳಾ ಟೈಲರ್ ಹತ್ರ ಹೊಲಿಸ್ಬೇಕು, ಪುರುಷ ಟೈಲರ್ ಹತ್ರ ಹೊಲಿಸ್ಬಾರ್ದು ಅಂತೇಳಿ ಅದು ತೀರ್ಮಾನ ತಗೊಳ್ಳುವ ಹಂತಕ್ಕೆ ಯು ಪಿ ಸರ್ಕಾರ ಹೋಗಿದೆ. We are going back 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 back. ಎಷ್ಟು ಹಿಂದೆ ಹೋಗ್ತಿದ್ದೀವಿ ಅಂತಂದರೆ ಹಿಂದೆ ಜಾಗನೇ ಇಲ್ಲ, ಪ್ರಪಾತಕ್ಕೆ ಬೀಳೋ ಹಂತಕ್ಕೆ ಬಂದಿದ್ದೀವಿ. ಅಂಥ ಒಂದು ಅಪಾಯಕಾರಿ ಸ್ಥಿತಿಯಲ್ಲಿ. ಆದ್ದರಿಂದ ದೇಶದ ಒಳಗಡೆ ಯಾರು ಜಮ್ಮು ಕಾಶ್ಮೀರದ ಮಕ್ಕಳು ಬರ್ತಾರೆ ಓದೋದಕ್ಕೆ, ಅವರಲ್ಲಿ ಪ್ರತ್ಯೇಕತಾ ಭಾವನೆಯನ್ನು ಮೂಡಿಸ್ಬೇಡಿ. ಧಾರ್ಮಿಕ ಕಾರಣಕ್ಕೆ ಇನ್ನೊಂದು ಕಾರಣಕ್ಕೆ ಬೆಂಕಿ ಹಚ್ಕೊಳ್ಳುತ್ತೆ. ಅವರು ನಮ್ಮರು ಅನ್ನೋದನ್ನು ಪ್ರೀತಿಸಿ. ಅವರು ಬಿಟ್ಟಿರೋ ಗಡ್ಡ ಬಿಟ್ಟಿದ್ದಾರೆ ಅಂತಂದರೆ, ಮೀಸೆ ಇಲ್ಲದೆ ಗಡ್ಡ ಬಿಟ್ಟಿದ್ದಾರೆ ಅಂದರೆ ಆ ಅದನ್ನು ದ್ವೇಷಿಸಬೇಡಿ. ಯಾವುದ್ಯಾವುದೋ ಕಾರಣಕ್ಕೆ ಬಟ್ಟೆ ತೊಳೆದಿಲ್ಲ, ಶೂ ಹಾಕಿಲ್ಲ, ತಲೆಗೆ ಎಣ್ಣೆ ಹಾಕಿಲ್ಲ, ಕಿವಿಗೇನೋ ಬಿಟ್ಕೊಂಡಿಲ್ಲ, ಕಿವಿ ಮೇಲೆ ಹೂ ಬಿಟ್ಕೊಂಡಿಲ್ಲ, ಇಂತಹ ಕಾರಣಕ್ಕೆ ವಿಭೇದ ವಿವಾದವನ್ನು ಸೃಷ್ಟಿಸಕೂಡದು. ಇದು ಅಪಾಯಕಾರಿಯಾದದ್ದು. ಪ್ರೀತಿಯನ್ನು ಕೊಡಿ, ಪ್ರೀತಿ ಸಿಗುತ್ತೆ. ದ್ವೇಷವನ್ನು ಕೊಡಿ, ದ್ವೇಷ ಸಿಗುತ್ತೆ. ಇದು ವೈಯಕ್ತಿಕವಾಗಿ ಮಾತ್ರ ಅಲ್ಲ, ದಯವಿಟ್ಟು ಈ ದೇಶದ ಸೌಹಾರ್ದತೆಯನ್ನು ನಾಶಪಡಿಸುವ ಇಸಿ ಜಮ್ಮು ಕಾಶ್ಮೀರದ ಜನರ ಮನಸ್ಸಿನಲ್ಲಿ, ಮಕ್ಕಳ ಮನಸ್ಸಿನಲ್ಲಿ ವಿಷ ತುಂಬುವ ಕೆಲಸವನ್ನು ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಬರ್ತೇನೆ, ಮತ್ತೆ ಬರ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಶುಭ ದಿನ. ನಮಸ್ಕಾರ.